ಅನ್ನವನು ಇಕ್ಕಿ ನೀ ಖಿನ್ನನಾಗಲು ಬೇಡ, ಭಿನ್ನ ಭೇದಗಳು ಇಲ್ಲದಲೇ ಶಿವ ಜಗವ ನಿನ್ನನ್ನು ಸಲಹುವನು ಸರ್ವಜ್ಞ. ಅನ್ನವನು ಇಕ್ಕಿ ನೀ ಖಿನ್ನನಾಗಲು ಬೇಡ, ಭಿನ್ನ ಭೇದಗಳು ಇಲ್ಲದಲೇ ಶಿವ ಜಗವ ನಿನ್ನನ್ನು ಸಲಹುವನು ಸರ್ವಜ್ಞ. ಯಾರಿಗಾದರೂ ದಾನ ಮಾಡುವಾಗ ನಿರಾಳ ಮನಸ್ಸಿನಿಂದ ದಾನ ಮಾಡಬೇಕು. ದಾನ ಮಾಡಿದ ನಂತರ ಕಳೆದುಕೊಂಡೆನೇ ಎಂದು ಕಳವಳಿಸಬಾರದು. ಅದರಲ್ಲೂ ಅನ್ನದಾನ ಮಾಡಿ ಅದರ ಬಗ್ಗೆ ಕಳವಳಿಸಿದರೆ ಮಾಡಿದ ದಾನದ ಪುಣ್ಯವು ದಕ್ಕುವುದಿಲ್ಲ, ದಕ್ಕದಂತಾಗುವುದು. ದಾನ ನಮ್ಮ ಕೈಯಿಂದ ಮಾಡಿಸುವವನು ಆ ಪರಮೇಶ್ವರನೇ, ಆ ದೇವರು, ಆ ಭಗವಂತ, ಆ ಅಲ್ಲ. ಎಲ್ಲವೂ ಅವನೊಬ್ಬನೇ ಆಗಿರುತ್ತಾನೆ. ಯಾವುದೇ ರೀತಿ ಭೇದ ಭಿನ್ನತೆ ಇಲ್ಲದೆ ಸಕಲ ಜಗತ್ತನ್ನು ರಕ್ಷಿಸುತ್ತಿರುತ್ತಾನೆ ಎಂಬುದು ದಾನಿ ಎಂದೆಂದೂ ಮರೆಯಬಾರದು. ಈ ವಚನಗಳ ಸಾಲುಗಳ ಅರ್ಥ ಇದಾಗಿದೆ.